ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಗುರುವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನನ್ಗೆ ಆ ಬಡ್ಡಿ ವ್ಯಾಪಾರದವನು ದುಡ್ಡು ತಂದು ಕೊಡ್ತಾನೆ. ಅದನ್ನೆಲ್ಲ ನೋಡಿ ಶಾಂತಿಗೆ ಶಾಕ್ ಆಗುತ್ತೆ. ಏನೇ ಇದು, ಯಾಕೆ ಸಾಲ ಮಾಡಿದ್ಯಾ ಅಂತ ಶಾಂತಿ ಕೇಳಿದಾಗ ಅದೆಲ್ಲ ನಿಮಗೆ ಗೊತ್ತಾಗತ್ತತ್ತೆ ಮುಂದೆ ಅಂತ ಹೇಳಿ ಹೋಗ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನು ಕೇಳಿದ್ರು ನನಗೆ ಉತ್ತರ ಕೊಟ್ಟು ಹೋಗ್ತಾಳೆ ಇವಳು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ರೋಹಿಣಿ ಪಾರ್ಲರ್ನಲ್ಲಿ ತನ್ನ ಗೆಳತಿ ಹತ್ರ ಹೂ ಮಾರೋ ಸುದ್ದಿಯೆಲ್ಲ ಹೇಳ್ತಿರ್ತಾಳೆ. ಆಗ ಅವಳ ಗೆಳತಿ ನಗ್ತಾ, ಸೂಪರ್ ಕಣೆ, ಹೂ ಮಾರೋದ್ರಲ್ಲಿ ಇಷ್ಟೊಂದು ದುಡ್ಡಿದೆ ಅಂದರೆ ನೀ ಈ ಪಾರ್ಲರ್ ಬಿಟ್ಟು ಆ ಹೂ ಮಾರೋ ವ್ಯಾಪಾರಕ್ಕೆ ಹೋಗ್ಬಹುದಿತ್ತಲ್ವೇ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏ ಲಕ್ ಅಷ್ಟೇ ಕಣೆ, ಒಂದ್ಸಲ ಇಂಥ ಆರ್ಡರ್ ಸಿಕ್ಕಬಹುದು, ಎಂಥ ದಿನ ಈ ಥರ ಆರ್ಡರ್ ಸಿಕ್ಕುತ್ತಾ? ಆದರೆ ಅವಳಿಗೆ ಅಷ್ಟು ದುಡ್ಡು ಬಂದರೂ ಒಂದೇ ಒಂದು ರೂಪಾಯಿನೂ ಅವಳು ಅತ್ತೆ ಕೊಡಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ ಗೆಳತಿ ಹೇಳ್ತಾಳೆ, ಅವಳು ದುಡ್ಡು ಕೊಡಲಿ ಬಿಡಲಿ, ನಿನಗೇನೇ ಅದು ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಆಲ್ರೆಡಿ ನಮ್ಮ ಅತ್ತೆ ಆ ಶ್ರುತಿನ ತಲೆ ಮೇಲೆ ಇಟ್ಕೊಂಡು ಕೂತಿದ್ದಾರೆ. ನಾನೇನೋ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಪಾಕೆಟ್ ಮನಿ ಕೊಡ್ತಾ ಇರೋದ್ರಿಂದ ನನ್ನ ಮೇಲೆ ಸಾಫ್ಟ್ ಕಾರ್ನರ್ ಇದೆ ಅವ್ರಿಗೆ. ಒಂದು ವೇಳೆ ಮೀನಾ ಏನಾದರೂ ಅತ್ತೆಗೆ ದುಡ್ಡು ಕೊಟ್ಟರೆ ನನ್ನ ಕತೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ರೋಹಿಣಿ ಗೆಳತಿ ಹೇಳ್ತಾಳೆ, ಹಾಗಾದರೆ ಮಂಗನ ಕತೆ ಆಯಿತು, ನಿಮ್ಮ ಅತ್ತೆ ಯಾರ ದುಡ್ಡು ಕೊಡ್ತಾರೋ ಅವ್ರ ಕಡೆ ಅಲ್ವಾ ಅಂತ ಹೇಳ್ತಾಳೆ. ಆಗ ರೋಹಿಣಿ ಗೆಳತಿ ಹೇಳ್ತಾಳೆ, ಅದೆಲ್ಲ ಬಿಡೆ, ಈ ಪಿ ಎಗೆ ದುಡ್ಡು ಕೊಡಬೇಕು ಅಂತ ಹೇಳಿದ್ಯಲ್ಲ, ಕೊಟ್ಟಿ ಅಂತ ಕೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಇಲ್ಲ ಕಣೆ, ಅವನಂತೂ ದಿನಾ ನನಗೆ ಕಾಲ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾನೆ. ಅದು ಸಾಲದಂತೆ ಆ ಬ್ಯಾಂಕ್ದವನು ಮೊನ್ನೆ ಮನೋಜ್ ಜೊತೆ ಇದ್ದಾಗಲೇ ದುಡ್ಡು ಯಾವಾಗ ಕೊಡ್ತೀರಾ ಅಂತ ಧಮಕಿ ಬೇರೆ ಹಾಕಿ ಹೋಗಿದ್ದಾನೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಮನೋಜ್ ಆಫೀಸಿಗೆ ಬರ್ತಾನೆ. ಆಫೀಸಿಗೆ ಬಂದು ಹೊರಗಡೆ ಕೂತಿರೋ ಹುಡುಗಿ ಹತ್ರ ಸ್ವಲ್ಪ ರೋಹಿಣಿನ ಕರಿತೀರಾ ಅಂತ ಕೇಳ್ತಾನೆ. ಆಗ ಆ ಹುಡುಗಿ ಸರಿ ಅಂತ ಒಳಗಡೆ ಹೋಗಿ ರೋಹಿಣಿನ ಕರೆಯೋದಕ್ಕೆ ಹೋಗ್ತಾಳೆ. ಆದರೆ ಮನೋಜ ಆ ಪಾರ್ಲರ್ ಹೆಸರು ನೋಡಿ ಶಾಕ್ ಆಗುತ್ತೆ. ಹಾಗಾದರೆ ಇದು ನನ್ನ ಹೆಂಡತಿ ಪಾರ್ಲರ್ ಅಲ್ಲ, ನಮ್ಮ ನಂದೇ ಪಾರ್ಲರ್ ಅಂತ ನನ್ನ ಹೆಂಡತಿ ಸುಳ್ಳು ಹೇಳಿದ್ದಾಳೆ. ಆ ಪಾರ್ಲರ್ ಹೆಸರು ಗ್ರೀನ್ ಬ್ರ್ಯಾಂಡ್ ಅಂತ ಇರುತ್ತೆ. ಅದನ್ನು ನೋಡಿ ಸೂರ್ಯಂಗೆ ಶಾಕ್ ಆಗುತ್ತೆ. ಸೂರ್ಯ ಅದನ್ನು ನೋಡಿರೋದನ್ನು ರೋಹಿಣಿ ನೋಡಿ ಶಾಕ್ ಆಗ್ತಾಳೆ. ಸೂರ್ಯ ರೋಹಿಣಿಗೆ ಚೆನ್ನಾಗಿ ಬೈದು ಮನೆಗೆ ಬಂದು ಅಮ್ಮನ ಬಳಿ ಹೇಳ್ತಾನೆ, ಅಮ್ಮ ರೋಹಿಣಿ ಪಾರ್ಲರ್ ಅಂತ ಹೇಳ್ತಿದ್ಲಲ್ಲ, ಅದು ನಿನ್ನ ಹೆಸರಿಗಿಲ್ಲ ಅಮ್ಮ, ಅದ್ರ ಹೆಸರು ಗ್ರೀನ್ ಬ್ರ್ಯಾಂಡ್ ಅಂತ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹಾಗಾದರೆ ಸಕ್ಕರೆ ಬದಲು ಗ್ರೀನ್ ಬ್ರ್ಯಾಂಡ್ ಆಗಿರಬೇಕು ಅಂತ ಹೇಳಿ ರಂಗನಾಥ್ ಮತ್ತು ಸೂರ್ಯ ನಗ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಏನೇ ಏನು ಹೇಳ್ತಿದ್ಯಾ ಮನೋಜ್ ಅಂತ ಕೇಳ್ತಾನೆ. ಹೌದಮ್ಮ, ನಿನ್ನ ಹೆಸರಲ್ಲಿ ಇಲ್ಲ, ಅದು ನಿಜವಾಗ್ಲೂ ರೋಹಿಣಿ ಪಾರ್ಲರೇ ಅಲ್ಲ, ರೋಹಿಣಿಯಲ್ಲಿ ಕೆಲಸ ಸೇರ್ಕೊಂಡಿರೋದು ಅಂತ ಹೇಳ್ತಾಳೆ. ಅದನ್ನು ಕೇಳಿ ಶಾಂತಿಗೆ ಆಕಾಶನೇ ತಲೆ ಮೇಲೆ ಬಿದ್ದಂಗಾಗತ್ತೆ. ರೋಹಿಣಿನ ಹಿಡ್ಕೊಂಡು, ಏನೇ ಏನು ನನ್ನ ಹತ್ರ ಡ್ರಾಮಾ ಮಾಡ್ತೀಯಾ, ಇನ್ನೇನೇನು ಸುಳ್ಳು ಹೇಳಿದ್ಯಾ, ನಿಜ ಬೊಗಳು ಅಂತ ಹೊಡಿತಾರೆ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.